ಇನ್ನು ಅಜೆಂಡಾ ಅಜೆಂಡಾ ಏನು ಬಂದಿಲ್ಲ.
ಸರ್, ನಡಾವಳಿ ಮುಂಚೆ ಮುಂಚೆ
ಅಜ
ಅಲ್ಲ, ಈ ಸುರ್ಜೆ ಸುರ್ಜೇವಾಲ ಸುರ್ಜೇವಾಲ ಅವರು ಇರ್ತಾರೆ. ಸುರ್ ಸುರ್ ಅಲ್ಲ, ಸುರ್ಜೇವಾಲ ಅವರು ಸುರ್ಜೇವಾಲ ಅವರು ಇರ್ತಾರಂತ, ಅವರ ನೇತೃತ್ವದಲ್ಲಿ ನಡೆಯುತ್ತೆ.
ಅಲ್ಲಲ್ಲ, ಅಜೆಂಡಾ ಇನ್ನೂ ಏನು ಬಂದಿಲ್ಲ. ಅವರು ಇರ್ತಾರೆ, ಅವರು ಬಂದಿದ್ದಾರೆ ಬಂದಿದ್ದಾರೆ ಇವತ್ತು ನಾನು ಈ ಕಾರ್ಯಕ್ರಮ ಇದ್ದ ಕಾರಣಕ್ಕಾಗಿ ನಾನು ಆ, ಇವತ್ತು ಆ, ಗಾಂಧಿ ಭಾರತದ ಬ- ಕಾರ್ಯಕ್ರಮ ಕರೆದಿದ್ದಾರೆ ನಮ್ಮ ಅಧ್ಯಕ್ಷರು.
ಹ್ಞೂ
ಆ, ನಾನು ಹೋಗೋದಕ್ಕಾಗಿಲ್ಲ.
ಎಷ್ಟೊತ್ತಿಗೆ ಸರ್ ಸಿ ಎಲ್ ಪಿ?
ಹನ್ನೊಂದು ಗಂಟೆ ಕರೆದಿದ್ರು.
ಹ್ಞೂ
ಈಗಾಗಲೇ ನಮಗೆಲ್ಲ ಜವಾಬ್ದಾರಿಗಳನ್ನ ಹಾಕಿದ್ದಾರೆ. ಆದ್ದರಿಂದ ನಾನು ಅದಕ್ಕೆ ಹೋಗೋಕ್ಕಾಗಲಿಲ್ಲ.
ತಾವು ಇವಾಗ ಹೋಗ್ತೀರಾ ಸಿ ಎಲ್ ಪಿಗೆ?
ಸಿ ಎಲ್ ಪಿಗೆ ಹೋಗ್ತೀನಿ.
ಅಲ್ಲ, ಎಲ್ಲ ಕಾಂಗ್ರೆಸ್ ಶಾಸಕರು ಎಲ್ಲ ಬರ್ತಾರೆ ಸರ್, ಎಲ್ಲ ಎಲ್ಲ ಕಾಂಗ್ರೆಸ್ ಶಾಸಕರು ಬರ್ತಾರೆ ಅಂತ ಸಿ ಎಲ್ ಪಿ.
ಹಾಂ, ಬರ್ತಾರೆ.
ಕೆಲ ಕೆಲವರು ಗೈರಾಗುವಂಥ ಸಾಧ್ಯತೆ ಇದೆ.
ಇಲ್ಲ ಇಲ್ಲ ಇಲ್ಲ, ಎಲ್ಲರೂ ಬರ್ತಾರೆ. ಅದರಲ್ಲೇನು ಅನುಮಾನ? ಯಾರೋ ಅವರು ಸ್ವಂತ ಏನಾದರೂ ಕಾರಣದಿಂದ ಒಬ್ಬರ ಇಬ್ಬರು ತಪ್ಪಿಸ್ಕೋಬೋದು ಅಷ್ಟೇ. ಬಟ್ ಬರ್ತಾರೆ, ಬರ್ತಾರೆ, ಎಲ್ಲರೂ ಬರ್ತಾರೆ.
ಅಲ್ಲ, ಡಿನ್ನರ್ ಮೀಟಿಂಗ್ ಬಗ್ಗೆ ಸರ್, ಇನ್ನು ತಾವು ತಾವು ಇನ್ನೂ ಫಿಕ್ಸ್ ಮಾಡಿಲ್ಲ ಡಿನ್ನರ್ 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 ಮೀಟಿಂಗ್ ಅಲ್ಲ,
ಅದು ಯಾವಾಗ ಸರ್? ನಾವೇನು ಇಲ್ಲ ಮಾಡಿಲ್ಲ. ನೆಕ್ಸ್ಟ್
ಅಲ್ಲ, ಯಾವಾಗ
ನೆಕ್ಸ್ಟ್
ಯಾವಾಗ?
ಮಾಡ್ತೀರಾ ಸರ್?
ಮಾಡುವ ಅಲ್ಲ, ಮಾಡೋ ಚಾನ್ಸಸ್ ಇದೆ ಸರ್.
ಮಾಡಿದಾಗ ಹೇಳ್ತೀನಿ, ಮಾಡಿದಾಗ ಹೇಳ್ತೀನಿ.
ಅಲ್ಲ, ಈಗ ಮನ್ ಅಷ್ಟೇ,
ಪೋಸ್ಟ್ಪೋನ್ ಮಾಡಿದ್ದೀವಲ್ಲ,
ನೆಕ್ಸ್ಟ್ ವೀಕ್ ಏನಾದ್ರು ಆಗುತ್ತೆ ಸರ್?
ರದ್ದೇನಲ್ಲ ರದ್ದೇನಲ್ಲ ಪೋಸ್ಟ್ಪೋನ್.
ರದ್ದು ಮಾಡಿಲ್ಲ,
ಹಾಂ
ಅಲ್ಲ ಸರ್, ನೆಕ್ಸ್ಟ್ ವೀಕ್ ಮೀಟ್
ರದ್ದು ಮಾಡಿಲ್ಲ, ಪೋಸ್ಟ್ಪೋನ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ಹೈಕಮಾಂಡ್ನವ್ರ ಜೊತೆ ಚರ್ಚೆ ಮಾಡಿ ಸುರ್ಜೇವಾಲಾ ಅವ್ರಿಗೂ ಕೂಡ ವಿನಂತಿ ಮಾಡಿದ್ದೇನೆ, ಅವರು ಕೂಡ ಬರಬೇಕು ನೀವು ಆ ಕಾರ್ಯಕ್ರಮಕ್ಕೆ, ಆ ಮೀಟಿಂಗಿಗೆ ನೀವು ಬನ್ನಿ ಅಂತ ಹೇಳಿ ಕರೆದಿದ್ದೇನೆ.
ಹ್ಞೂ ಹಾಂ ಹ್ಞೂ
ಹಾಗಾಗಿ ಅದು ಅವ್ರು ಯಾವಾಗ ಸಮಯ ಕೊಡ್ತಾರೋ ಆ, ಅದು ಆ ಸಮಯದಲ್ಲಿ ಮಾಡ್ತೇವೆ.
ಏನು ವಿಚಾರ ಸರ್ ಚರ್ಚೆ ಆಗ್ಬೋದು?
ಹೈಕಮಾಂಡಿಗೆ ವಿರುದ್ಧವಾಗಲಿ ಅಥವಾ ಅವಕ್ಕೆ ಹೈಕಮಾಂಡಿಗೆ ಯಾವುದೇ ರೀತಿಯ ಆ, ತೊಂದರೆ ಆಗದಾಗೆ ನಾವು ಮಾಡ್ತೇವೆ.
ಏನು ವಿಚಾರ ಚರ್ಚೆ ಸರ್ ಮೀಟಿಂಗಲ್ಲಿ?
ಅನೇಕ ಸಮಸ್ಯೆಗಳಿದ್ದಾವೆ.
ಅಂದರೆ ಎಸ್ ಎಸ್ ಟಿ ಸಮುದಾಯ.
ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿದಂಥ ಅನೇಕ ಸಮಸ್ಯೆಗಳಿದ್ದಾವೆ, ಅವೆಲ್ಲ ಚರ್ಚೆ ಮಾಡ್ತೀವಿ.
ಹ್ಞೂ ಈಗ D C
ಇನ್ಕ್ಲೂಡಿಂಗ್ ಒಂದು ಇಂಟರ್ನಲ್ ರಿಸರ್ವೇಷನ್ ಈಗಾಗಲೇ ನಾಗಮೋಹನ್ ದಾಸ್ ಅವರಿಗೆ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿದ್ದಾರೆ. ಎರಡನೇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಆ, ಏನು ಆ, ಮಾನ್ಯ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಮಾತಾಡಿದರು, ಆ, ರಾಜ್ಯಸಭೆಯಲ್ಲಿ ಮಾತಾಡಿದರು, ಅದರ ಬಗ್ಗೆನೂ ಕೂಡ ಚರ್ಚೆ ಮಾಡಬೇಕು ಅಂತೇಳಿ ಅನೇಕ ಶಾಸಕರು ಕೇಳ್ಕೊಂಡಿದ್ದಾರೆ. ಅದನ್ನು ಚರ್ಚೆ ಮಾಡ್ತೀವಿ. Thank you.
okay okay thank you.